ಕೈ ಬಂದಿದ್ದು ಬಾಯಿ ಬರಲಿಲ್ಲ. ನಾನೇನು ಅನ್ಕೊಂಡು ಏನು ಬೈಕಿ ನಂದು ಏನು ಯಾರು ಒಬ್ಬರು ಪಾಪ ಹೊಟ್ಟೆಲದಳ ಬೇಕನೋ ತಿಂತೀನೋ ಕೇಳೋರೇ ಇಲ್ಲ ಮನ್ಯಾಗ. ತವ್ರ ಮನೆಗೂ ಕಳ್ಸೋಲ್ರು. ಏನು ಮಾಡೋದು ತಿಳಿವಲ್ತು.
ಅಯ್ಯ ಅಲ್ಲಲ್ಲಿ ಕಡ್ಲೆ ಗಿಡ ಬೇಕು ಅಂದಿದ್ದಿ, ತಿಂದು ನನ್ನ ಹೆಂಡತಿ ಖುಷಿ ಅಂತ ಇರ್ತಾಳ. ನಾನು ಇವತ್ತು ಏನೋ ಒಂದು ದೊಡ್ಡ ಸಾಧನೆ ಮಾಡ್ಬಿಟ್ಟು ನನ್ನ ಹೆಂಡತಿ ತಂದು ಕೊಟ್ಟು ನಾ ಖುಷಿಲಿಂತ್ರ ಬಂದ್ರೆ ಇದೇನು ಮಕ ಹಿಂಗೆ ಹಾಕೊಂಡು ಕುಂತಿಯಲ್ಲ? ಮತ್ತೇನಾರ ಬೇಡಿಕೆ ಇದ್ರೆ ನನ್ನಿಂದಾಗಲ್ಲ, ಹೇಳಿ ನೋಡಿ ಮತ್ತೆ.
ನೀವು ತನ್ನ ಕಡ್ಲಿ ಗಿಡ ಒಂದು ಬಾಯಿ ಹಾಕೊಳ್ಳಿಲ್ಲ ನಾನು.
ಯಾಕ? ಅಲ್ಲ, ಅಷ್ಟಕ್ಕೊಂದು ತಂದು ಕೊಟ್ಟೀನಿ, ತಿಂದಿಲ್ಲ ಅಂತೀಯಲ್ಲ.
ಅಯ್ಯೋ, ಅದೇನು ಕೇಳ್ತೀರಿ?
ಹೌದಾ? ಅಲ್ಲ, ಅವ್ರು ಯಾಕೆ ನೀನು ಇಟ್ಟಿದ್ದು ತೊಗೊಂತಾರ? ನೀನು ಕೊಟ್ಟಿರಂಗಿಲ್ಲ, ಅದಕ್ಕೆ ಅವ್ರು ಏನಾರ ಹಂಗೆ ತೊಗೊಂಡು ಹೋಗಿರ್ತಾರ. ನಾ ಹೇಳಿದ್ನಿಲ್ಲ ನಿನಗೆ ಎಲ್ಲರಿಗೂ ಕೊಟ್ಟು ತಿನ್ನೋ, ಸುಮ್ಮನೆ ಮನ್ಯಾಗ ಜಗಳ ಕಿರಿಕಿರಿ ಹಾಕೋ ಅಂತೇಳಿ. ನೀ ಕೊಟ್ಟಿರಂಗಿಲ್ಲ, ಹೌದಿಲ್ಲ?
ಹರಿ ಬರ್ರಿ, ಎಲ್ಲರನ್ನೂ ಹೋಗಿ ಕೇಳ್ಬಿಡೋಣ. ಸಾಲ್ಕ ಎಲ್ಲರಿಗೂ ಕೊಟ್ಟು ಬಂದೀನಿ ನಾನು. ನನಗೆ ಇಲ್ಲಿ ಇಟ್ಕೊಂಡಿದ್ದೆ, ಆಮೇಲೆ ತಿನ್ನೋಣ ಅಂತೇಳಿ. ಅವನು ಒಯ್ದಾರ ನೋಡ್ರಿ ಬಿಡ್ಲಾರ್ದಂಗೆ. ಅಲ್ರಿ, ಏನು ಹಿಂಗೆ ಮಾಡಿದ್ರ ನೀವು ಏನಾರು ಹೇಳೋಕೋದ್ರೆ ನೀವು ನನ್ನ ಮ್ಯಾಗ ಬರ್ತೀರಿ, ಸಿಟ್ಟಿಗೆ ಹೇಳ್ತೀರಿ. ಅಲ್ಲ, ಹಿಂಗಾದ್ರೆ ಹಿಂಗಂತ.
ನೋಡು, ನನಗದೆಲ್ಲ ಗೊತ್ತಿಲ್ಲ. ನೀನು ತಿಂದಿಯೋ ಬಿಟ್ಟಿಯೋ ಅದೇನೋ ಎತ್ತ ನನಗೆ ಬೇಕಿಲ್ಲ. ನಾ ಹೇಳಕತ್ತೀನಿ ನೋಡು, ಮತ್ತೆ ನೀನು ನನಗೆ ವಾಪಸ್ ತೊಗೊಂಬಂದು ಕೊಡು ಅದು ಇದಂದ್ರೆ ಆಗಲ್ಲ. ಒಂದ್ಸಲ ಹೇಳಿದ್ದಿ ತಂದು ಕೊಟ್ಟೀನಿ, ಮುಗಿದೋತು. ಈಗ ಏನಾರ ಮಾಡ್ಕೊರವ. ನನಗೆ ಸುಮ್ಮನೆ ಮತ್ತೆ ಅವ್ರನ್ನ ಕೇಳೋಕ್ಕಂತೂ ನನ್ನಿಂದಂತೂ ಸಾಧ್ಯ ಇಲ್ಲ. ಅದನ್ನ ಯಾಕೆ ಕೇಳೋಕೆ ಹೋಗ್ಲಿ? ನಾನು ಸಣ್ಣ ಒಂದು ಸೊಟ್ಟ ಪುಟ್ಟ ಒಂದು ಕಡ್ಲೆ ಗಿಡಕ್ಕೆ ಹೋಗಿ ಅದನ್ನ ಅಕ್ಕಿಗೆ ಅಂತಂದಿದ್ನಿ, ಅಕ್ಕಿಗೆ ಇಟ್ಟಿದ್ನಿ ರೂಮ್ದಾಗ, ನೀವು ಯಾಕೆ ತೊಗೊಂಡ್ರಿ, ಹಿಂಗೆಲ್ಲ ನಾನು ಕೇಳೋಕ್ಕಾಗೋದಿಲ್ಲ. ಹೇಳಿ ನೋಡು, ಹೋಲ್ಬಿಡು, ಅದು ಬಿಟ್ಬಿಡು, ಅಲ್ಲಿಗೆ ಕೈ ಬಿಟ್ಕೊ ಸುಮ್ಮನೆ.
ಅಲ್ಲ, ಇವ್ರು ಯಾಕೆ ಹಿಂಗೆ ಮಾಡ್ತಾರಂತನೇ ತಿಳಿವಲ್ತು. ಒಟ್ಟ ನಾನು ಅಂತ ನಿಂದ್ರಲ್ಲ, ಕುಂದ್ರಲ್ಲ, ಮಾತಾಡಲ್ಲ, ಒಂಚೂರು ಇರಲ್ಲ. ಏನಾರು ಹೇಳಿದ್ರು ಮೈಗೆ ಹಚ್ಚೋಳಲ್ಲ. ಅವ್ರ ಬಗ್ಗೆ ಏನಾರು ಹೇಳಕ್ ಹೋದ್ರೂ ಬರೀ ನನಗೆ ಬೈತಾರ. ಅವ್ರ ಬಗ್ಗೆ ಏನು ಹೇಳೋರು ಕಿವ್ಯಾಗ ಹಾಕೊಳ್ಳಲ್ಲ. ಬರೀ ಅವರೇ ಒಳ್ಳೆಯವರು. ಒಟ್ಟು ನಾ ಏನು ಹೇಳಿದ್ರು ನಾನೇ ಕೆಟ್ಟಕಿ. ಅಲ್ಲ, ಹಿಂಗೆ ಯಾಕೆ ಮಾಡತ್ತಾರಂತಾನೆ ತಿಳಿವಲ್ತಲ್ಲ.
ಅಲ್ಲ, ಇನ್ನೂ ಹಂಗೆ ಕುಂತಿಲ್ಲ. ನಾನು ಕೈಕಾಲು ಮುಖ ತಗೊಂಡೆ ತಿರುಗಿ ಜಲ್ದಿ ಬಾ, ಊಟಕ್ಕೆ ನೀರು ಕೊಡ್ಬಾ, ಊಟ ಮಾಡ್ತೀನಿ ಬಾರ, ಸಾಕಾಗ್ಬಿಟ್ಟಿದ್ದೀನಿ, ನಿದ್ದೆ ಬಂದ್ಬಿಡತ್ತೆ, ಮಕ್ಕೋತೀನಿ ಬಾ.
ಶ್ರೀಕಾಂತ.
ಹಾಂ ಬಾ ಅಕ್ಕ, ಬಾ ಒಳ ಬಾ.
ಆಂಟಿ ಕುಂದರ್ ಬಾ. ಇಲ್ಲ, ಇದು ನಾಳೆ ಮತ್ತೆ ಊರಿಗೆ ಹೋಗ್ಬೇಕಲ್ಲಪ್ಪ, ನೆನಪೈತೆ ಇಲ್ಲ ಮತ್ತೆ?
ಊರಿಗೆ ಎದಕ್ಕಕ್ಕ? ನಂಗೆ ನೆನಪೇ ಇಲ್ಲ, ಏನು?
ಅಯ್ಯ ದೇವ್ರೇ, ಅಲ್ಲ, ನಿಮ್ಮ ಚಿಗ ಒಂದು ಮಗಂದ ಮದುವೆ ಐತಲ್ಲ, ಮಗಂದಂತೆ ನಮ್ಮ ಮಗಳದು. ಅಲ್ಲ, ನಿನಗೆ ನೆನಪೈತಿ ಇಲ್ಲ ನಿನಗೆ? ಅಯ್ಯ ದೇವ್ರೇ, ನಿಮ್ಮವ್ವ ನಿಮ್ಮವ್ವನ ತಂಗಿಯಪ್ಪ, ಮತ್ತೆ ಬೇರೆ ಯಾರಲ್ಲ. ಆ ಮಗಳದ ಮದುವೆ ಐತಿ, ಮತ್ತೆ ಮೊದ್ಲ ಬಾ ಅಂತ ಹೇಳ್ಯಾರ. ನಿನ್ನ ಹೆಂಡತಿನ ಕರ್ಕೊಂಡು ಆ ಅಷ್ಟು ಗಂಡ ಹೆಂಡತಿ ಗಂಡ ಹೆಂಡತಿನ ಅಷ್ಟನ್ನು ಕಳ್ಸ ಅಂತ ಹೇಳ್ಯಾರ. ಮತ್ತೆ ನಾಳೆ ಹೋಗಕ್ಕೆ ಸಜ್ಜಾಗ್ರಿ ನೀನು, ನಿಮ್ಮಣ್ಣ ಮತ್ತು ನಿಮ್ಮ ತಮ್ಮ ಎಲ್ಲಾರು ಹೆಂಡತಿನ ಕರ್ಕೊಂಡು ಹೋಗ್ಬೇಕಂತ ನೋಡು.
ಏ, ನನ್ನಿಂದ ಆಗಲ್ಲ ಬಿಡು, ನನಗೆ 108 ಕೆಲಸ ಅದಾವು, ಈಗ ಹೋಗಿ ಅಲ್ಲಿ ಕುಂದ್ರಕ್ಕಾಗತ್ತಾನ? ಏನ ಮದುವೆ ಒಂದು 4 ದಿವ್ಸ ಮುಂಚೆಗೆ ಐತಿ, ನಾ ಮದ್ವೆ ದಿವ್ಸ ಹೋಗ್ತೀನಿ, ನಾ ಆಗಂಗಿಲ್ಲ. ಬೇಕಿದ್ರೆ ರಾಣಿ, ಅಣ್ಣ, ತಮ್ಮ, ಅತ್ತಿಗೆ ಎಲ್ಲರೂ ಹೋಗಲ್ರಕ್ಕ, ನಂಗೆ ಈಗ ಆಗಲ್ಲ ಬಿಡು.
ಅಲ್ಲ, ಮತ್ತೆ ನಿಮ್ಮ ಚಿಗವ್ ಸಿಟ್ಟಾಗಲ್ಲನ?
ಅಯ್ಯ, ಇಲ್ಲ ಅಕ್ಕ, ನಾ ಫೋನ್ ಮಾಡಿ ಹೇಳ್ತೀನಿ, ನಂಗೆ ಹಿಂಗೆ ಕೆಲಸ ಐತೆ, ಬಿಡೋಕ್ಕಾಗಂಗಿಲ್ಲ, ಅದಕ್ಕೆ ರಾಣಿ ಬಂದಾಳ ತಗೋ ಅಂತ ಹೇಳ್ತೀನಿ. ನಾ ಮದ್ವೆ ದಿವ್ಸ ಬರ್ತೀನಿ ಅಂತ ಹೇಳ್ತೀನಿ ತಗೋ.
ಹ್ಞೂ ಸರಿ ತಗೋರಪ್ಪ, ಏನಾರು ಮಾಡ್ಕೊ. ನೀನುಂಟು ನಿಮ್ಮ ಚಿಗವ್ ಉಂಟು, ಅಕ್ಕಿ ಕುಟ ಮಾತಾಡಿ ನೋಡು, ಏನಂತಾಳ ನೋಡು. ಅಂದಂಗ ನಾ ಇನ್ನೊಂದು ಏನೋ ಕೇಳಕ್ಕೆ ಬಂದೆಪ್ಪ.
ಹೌದಾ? ಏನಕ್ಕ?
ಏ, ಇದು ಏನಿಲ್ಲಪ್ಪ, ಅದು ನಿನ್ನ ಹೆಂಡತಿ ಕಡೆದವರು ನಿನಗೆ ಕೊಳಗ ಒಂದು ಚೈನ್ ಹಾಕಿದ್ರಲ್ಲ, ಅದೊಂಚೂರು ಕೊಡ್ತೀನಿ, ಮಜ್ಜೆ ಕೊಟ್ಟು ಹಾಕೊಂಡು ವಾಪಸ್ ಬಂದು ಕೊಡ್ತೀನಪ್ಪ.
ಅಯ್ಯೋ ಅಕ್ಕ, ಅದೇನಂತೆ, ಆಯ್ತು ತಗೋ. ರಾಣಿ ಕಡೆ ಐತೆ, ಕೊಟ್ಟು ಕಳ್ಸ್ತೀನಿ ತಗೋ.
ರಾಣಿ, ತಂದು ಕೊಡ್ತೇನೋ ಆಮೇಲೆ? ಹಾಂ ಆಂಟಿ, ತರ್ತೀನಿ ರೀ.
ಎಲ್ಲೈತೆ ಚೈನ್?
ಅಲ್ಲಿ ಒಳ ಟೀಚರಿಗೆ ಇಟ್ಟೀನಿ ರೀ.
ಕೊಡು, ಅಕ್ಕ ಕೇಳಾಕತ್ತಾಳ, ಕೊಡು.
ಅಲ್ಲ ರೀ, ನಾನು ಹಾಕೊಂಡು ಹೋಗ್ಬೇಕಂತ ಮಾಡಿದ್ದೆ ಮದ್ವೆಗೆ.
ನೋಡು, ಈಗ ನಮ್ಮ ಅಕ್ಕಗ ನೀ ಏನಾರ ಚೈನ್ ಕೊಟ್ಟೆ ಅಂದ್ರೆ ಅಕ್ಕಿಗೂ ಖುಷಿ ಆಗುತ್ತೆ. ಈ ಮನಸ್ತಾಪಗಳೆಲ್ಲವೂ ಒಟ್ಟು ಕರಗುತ್ತೆ. ಸುಮ್ಮನೆ ಅವರು ಏನನ್ನ ತಲೆಯಾಗ ಇಟ್ಕೊಂಡಿರ್ತಾರ, ತಮ್ಮನೇನ್ರು ನಮ್ಮ ತಮ್ಮನ್ನ ಇದು ಮಾಡ್ತಾರ, ಅಗಲ್ಸ್ತಾರ, ಹಂಗೆ ಹಿಂಗೆ ಅಂತಂದು. ನೀ ಅವ್ರ ಕೂಟ ಚೆನ್ನಾಗಿ ನಡ್ಕೊಂಡೆ ಅಂದ್ರೆ ಅವ್ರಿಗೂ ಖುಷಿ ಆಗುತ್ತೆ. ನೀನು ಈ ಚೈನ್ ಕೊಟ್ಟೆ ಅಂದ್ರೆ ಆಕಿಗೂ ಒಂಚೂರು ನಿನ್ನ ಬಗ್ಗೆ ಒಂಥರ ಪ್ರೀತಿ ಬರುತ್ತೋದಿಲ್ಲ. ಅಲ್ಲ, ಆಕಿನ ಅತ್ತಾಗೆ ಇಟ್ಕೊಳ್ಳಲ್ಲ, ನಿನಗೆ ಕೊಡ್ತಾಳೆ ಹೆಂಗಿದ್ರು. ನೀನು ಕೊಟ್ಲ ನಾನು ಖುಷಿ, ನಿನ್ನ ಕೂಟ ಚೆಂದಾಗಿ ಆಮೇಲೆ ಆಮೇಲೆ ಹಂಗೆ ಹೊಂದ್ಕೊಂತ ಹೋಗ್ತಾರೆ. ಅದಕ್ಕೆ ಹೇಳೋದು, ಕೊಡು, ಏನಾಗಂಗಿಲ್ಲ.
ಹ್ಞೂ, ಆಯ್ತು ತಗೋರಿ.
ಬಾ, ನಂಗೆ ಹೊಟ್ಟೆ ಹಸ್ದೈತಿ, ಊಟಕ್ಕೆ ನೀರು ಕೊಡು ಬಾ.
ನೀವು ನಡ್ರಿ, ಹಂಗೆ ಆ ಚೈನನ್ನು ತೊಗೊಂಬರ್ತೀನಿ ನಡ್ರಿ. ನಮ್ಮಪ್ಪ ಎಷ್ಟು ಖುಷಿ ಅಂತ ಚೈನ್ ಮಾಡಿಸ್ಕೊಟ್ರು, ಇವ್ರು ಒಂದು ದಿವಸನೂ ಹಾಕೊಳ್ಳೇ ಇಲ್ಲ. ನಾನಾರ ಹಾಕೊಳ್ಳೋಣ ಮದುವೆಗೆ ಅಂದ್ಕೊಂಡೆ. ಹೋಗ್ಲಿ ಬಿಡು, ಕೇಳ್ಯಾರ ಪಾಪ, ಬಾಯ್ ಬಿಟ್ಟು ಕೊಟ್ರಾತು. ಆಂಟಿ, ಚೈನ ಕೇಳಿದ್ರಲ್ಲ, ತಗೋರಿ. ಹೌದಾ? ತಾಯಿ, ಕೊಳ ಹಾಕೊಂಡು ನೋಡ್ತೀನಿ ಹೆಂಗೆ ಕಾಣ್ತೈತೆ ಅಂತೇಳಿ. ಅಕ್ಕ, ಅಯ್ಯೋ, ಎಂತ ಚಂದ ಕಾಣತೈತೆ ಯಾಕೆ ನಿನ್ ಕೊಳ್ಳಗ. ನಾಳೆ ಮದುವೆ ನಿನ್ನ ನೋಡ್ತಾರೆ ನೋಡಿ ಎಲ್ಲರೂ. ಆಂಟಿ, ಮತ್ತೆ ನೀವು ಬರಂಗಿಲ್ಲ ಮದ್ವೆಗೆ? ಇಲ್ಲವ, ನಿಮ್ಮನ್ನ ಮೊದ್ಲ ಕಳ್ಸೋಣ, ಅವೇನ ಅವು ನಿಮ್ಮ ಬಳಿ ಇಳಿಸೋ ಶಾಸ್ತ್ರ ಅವು ಇವು ಅದಾವು, ಅಷ್ಟನ್ನು ಕಳಿಸು ಅಂತಂದು ಹೇಳ. ನಮ್ಮನ್ನು ಬಾ ಅಂತ ಹೇಳಿಲ್ಲ, ಅಷ್ಟು ಮುಂದಾಗ ಹೋಗಿ ಏನು ಮಾಡೋದೈತಿ? ಅದಕ್ಕೆ ನಾವು 2 ದಿವ್ಸ ಮುಂದಿದ್ದ ಬರ್ತೀವಿ ಅಂತ ಹೇಳಿ. ನೀವು ಹೋಗ್ರಿ, ನಾವು ಆಮೇಲೆ 2 ದಿವ್ಸ ಇದ್ದಾಗ ಅವ್ವ ನಾವು ಎಲ್ಲ ಬರ್ತೀವಿ. ಅಲ್ಲ, ಅಷ್ಟು ಹೋಗಿದ್ರೆ ಬರ್ತಿತ್ತು. ಏ ಇಲ್ಲವ, ಅದು ಅವ್ವ ಆಕಿ ಏನಾರ ಮತ್ತೆ ಒಯ್ಬೇಕಲ್ಲ ತಂಗಿ ಮಗಳ, ಹೆಂಗ ಹೋಗಕ್ಕೆ ಬರಂಗಿಲ್ಲಲ್ಲ, ಅದಕ್ಕೆ ಏನಾರ ತೊಗೊಂಡು ಹೋಗೋಣ ಅಂತ ವಿಚಾರ ಮಾಡತ್ತೀವಿ. ನಾವೆಲ್ಲ ಏನಾರು ಮಾಡ್ಕೊಂಡು ತೊಗೊಂಡು ಅದು ಇದು ಮಾಡ್ಕೊಂಡು ಬರ್ತೀವಿ ತಗೋ. ನೀವು ಹೋಗ್ರಿ, ನೀವು ಮುಂದೆ ಹೋಗ್ರಿ.
ಹಾಂ, ನೀವು ಹೋಗ್ರಿ, ನೀವು ಮುಂದೆ ಹೋಗ್ರಿ, ನಾವೆಲ್ಲ ಆಮೇಲೆ ಬರ್ತೀವಿ.
ಹ್ಞೂ, ಸರಿ ತಗೋ ಆಂಟಿ.
ಯಕ್ಕ, ಅಂತ ಇಂತ ಅನ್ಕೊಂಡಂಗಾತಲ್ಲ. ಚೈನ ಇದನ್ನ ಕೊಳ್ಳಾಗ ಹಾಕೋ, ಒಟ್ಟ ತೆಗಿಯಕ್ಕೆ ಹೋಗ್ಬೇಡ. ತೆಗದಂದ್ರೆ ಮತ್ತೆ ಕೊಡು ಅಂತ ಕೇಳ್ತಾ. ಕೊಳ್ಳ ಹಾಕೊಂಡಿರು ನೀವು. ಆಮೇಲೆ ಏನಾರ ಕೊಡು ಅಂತ ಕೇಳಿದ್ರೆ, ಇಲ್ಲಿ ತಡಿ, ಸ್ವಲ್ಪ ದಿವಸ ಹಾಕೊಂಡು ಕೊಡ್ತೀನಿ, ಆಮೇಲೆ ಕೊಡ್ತೀನಿ, ಈ ಕೊಡ್ತೀನಿ ಅಂತ ಸುಳ್ಳು ಹೇಳ್ಕೊಂತ ಹೋಗು. ಆಮೇಲೆ ಯಾವ ಥರ ಒಂದು ದಿವಸ ನಾನು ನಮ್ಮ ತಮ್ಮ ಹೇಳಿನಿ, ಇದು ನನಗೆ ಇಷ್ಟ ಆಗೈತೆ, ನನಗೆ ಬೇಕಂತ ಹೇಳಿನಿ, ನನಗೆ ಕೊಟ್ಟಾನ ಅಂತ ಹೇಳ್ಬಿಡು. ಅವಾಗ ಏನು ಮಾಡ್ತಾಳೆ? ಸುಮ್ಮನೆ ಅಕ್ಕ.
ಹ್ಞೂ, ಅಷ್ಟ ಮಾಡ್ತೀನಿ ತಡಿ. ನೋಡ್ರಿ, ನಿಜ ಜೀವನದಾಗೂ ಇದೇ ಥರ ಮಾಡ್ಯಾರಂತ್ರಿ. ಅಂದರೆ ನಾನು ಇದನ್ನು ಸ್ವಲ್ಪ ಚೇಂಜ್ ಮಾಡೇನಿ ರೀ. ಆದರೆ ನಿಜ ಜೀವನದಾಗ ಏನು ಮಾಡ್ಯಾರಂದ್ರೆ, ಅವರು ಅಂದರೆ ಏನು, ಇವರ ನಾದಿನಿ ರಾಣಿ ಅಂತಂದು ಈ ಕ್ಯಾರೆಕ್ಟರ್ ತೊಗೊಂಡಿನಲ್ರಿ, ಅವರ ನಾದಿನಿ ಅವ್ರ ಮನೆಯವರು ಎಕ್ಸ್ಪೈರ್ಡ್ ಆಗಿರ್ತಾರೆ ರೀ, ಬರೀ ಕೊಳ್ಳಾಗಿರ್ತಾರೆ. ಅವಾಗ ಇವರು ರಾಣಿಯರ ಮನೆಯವ್ರು ಏನಂತಾರೆ, ನಮ್ಮ ಅಕ್ಕ ಬರೀ ಕೊಳ್ಳಾಗದಾಳ, ಆ ಚೈನ್ ಕೊಡು, ಅದನ್ನು ಹಾಕ್ಕೊಳ್ಳಿ, ನಾ ಆಮೇಲೆ ಅಕ್ಕಗೆ ಏನಾರು ಮಾಡಿಸಿದ ಮೇಲೆ ಅದನ್ನು ಅವಾಗ ಇಸ್ಕೊಳ್ಳೋಣ ಅಂತ ಅಂತ ಹೇಳ್ತಾರೆ. ಸೇಮ್ ಇದೆ ಏನೀಗ ಹೇಳಿದ್ರಲ್ಲ, ಅಕ್ಕಗೆ ಅವರಿಗೆಲ್ಲ ಒಳ್ಳೆಯರಾಗ್ತಾರೆ, ಒಳ್ಳೆ ಕನಿಷ್ಕೊಂತಿದ್ವಿ, ಅವ್ರು ನಿಮ್ಮ ಪ್ರೀತಿ ಮಾಡ್ತಾರೆ, ಹಿಂಗೆಲ್ಲ ಏನೋ ಜಗಳ ಆಗಂಗಿಲ್ಲ, ಅವ್ರಿಗೂ ನಿನ್ನ ಬಗ್ಗೆ ಪ್ರೀತಿ ಬರುತ್ತೆ, ಈ ಥರ ಅಂತ ಹೇಳಿದ್ದಕ್ಕೆ ಆಕಿ ಪಾಪ ರಾಣಿ ಹೋಗ್ಬಿಡು ಬಿಡು ಏನಂತಂದು ಕೊಡ್ತಾಳ್ರಿ. ಆದ್ರೆ ಅದನ್ನು ಈಗ ಏನು ಈಗ ಮದುವೆ ಐತಲ್ರಿ, ಸೇಮ್ ಸಿಚುವೇಶನ್ ಹಿಂಗೆ ಅವ್ರ ಏನು ಅತ್ತಿದಾರಲ್ಲ, ಅತ್ತಿ ತಂಗಿ ಮದುವೆಗೆ ಹೋಗಿರ್ತಾರೆ. ಹೋದಾಗ ಅಲ್ಲಿ ಇವ್ರೇನು ಪ್ಲ್ಯಾನ್ ಮಾಡ್ತಾರೆ, ತಂಗಿಗೆ ಅದನ್ನು ಗಿಫ್ಟಾಗಿ ಕೊಡ್ತಾರೆ. ಅಂದರೆ ಆವಾಗ ಇವರು ರಾಣಿ ಅವರೆಲ್ಲ ಅಲ್ಲೇ ಇರ್ತಾರೆ. ಯಾಕಂತ ಕೇಳ್ತಾರೆ. ಕೇಳಿದಾಗ ಇಲ್ಲ ನಾವು ಮರ್ತು ಬಂದ್ಬಿಟ್ಟಿವಿ ಏನೋ ಥರದ್ದು, ಅದನ್ನೀಗ ಹಾಕ್ತೀವಿ ಮಂದಿ ಎದುರಿಗೆ ನೋಡೋರಿಗೆ, ಆಮೇಲೆ ಇಸ್ಕೊತೀವಿ, ಬೇರೆ ಏನಾರ ಅದನ್ನ ಒಯ್ದು ಕೊಟ್ಟು ಅದನ್ನ ತೊಗೊತೀವಿ ಅಂತ ಹೇಳ್ತಾರೆ. ಅಲ್ಲಿಂದ ಅವರು ಮತ್ತೇನು ಪ್ಲ್ಯಾನ್ ಮಾಡ್ತಾರೆ, ಹಿಂಗಾದ್ರೆ ನಾವು ವಾಪಸ್ ಕೊಡ್ಬೇಕಾಗತ್ತೆ ಅಂತೇಳಿ ಆ ಮನೆಗೇನು ಅಳಿಯ ಹೊಸ್ತೆ ಬಂದಾಗ ಬಂಗಾರ ಕೊಡ್ಬೇಕಾಗತ್ತಲ್ರಿ, ಏನು ಹುಡುಗಿ ಮದುವೆಗೆ ಇರ್ತೈತಲ್ಲ, ಹುಡುಗ ಹೊಸ್ದಾಗಿ ಅಳಿತನಕ್ಕೆ ಬಂದಾಗ ಆ ಚೈನ್ನ ಅದನ್ನು ಅವ್ರಿಗೆ ಹಾಕ್ತಾರೆ. ಅಂದರೆ ಇವರು ಆ ಬಂಗಾರನ ಅವ್ರಿಗೆ ಕೊಟ್ಟಿರ್ತಾರೆ, ಅವರು ಅವರಿಗೆ ಕೊಟ್ಬಿಡ್ತಾರೆ. ಇವ್ರಿಗೆ ಇಕ್ಕಿದೇನು ರಾಣಿದು ಎರಡು ರೀತಿಯಲ್ಲಿ ಚೈನ್ ಇರುತ್ತಲ್ಲ, ಅದನ್ನು ಅವ್ರಿಗೆ ಹೋಗ್ಬಿಡುತ್ತೆ ಅದು. ಹಂಗಾಗಿ ಕೇಳಿದ್ರೆ ಇಲ್ಲ ಅವರು ಹಾಕ್ಬಿಟ್ಟಾರ, ಅವ್ರು ಹಾಕ್ಬಿಟ್ಟಾರ, ಅವ್ರು ಒಯ್ದ್ಬಿಟ್ಟಾರ, ಏನು ಮಾಡೋಕ್ಕಾಗಂಗಿಲ್ಲ ಹಂಗೆ ಹಿಂಗೆ ಅಂತಂದು ಸುಳ್ಳು ಹೇಳಿ ಅದನ್ನು ಅಲ್ಲಿಗೆ ಇದನ್ನು ಮಾಡಿಬಿಡ್ತಾರೆ. ಅವ್ರನ್ನ ಕೇಳೋಕ್ಕಾಗಲ್ಲ, ರಾಣಿ ಗಂಡ ಹೋಗ್ಬಿಡು ಅಂತಾನೆ. ಹಾಗಾಗಿ ಅದು ಎರಡೂವರೆ ತೊಲಿ ಬಂಗಾರನೂ ಹೋಗೇ ಬಿಡ್ತೈತ್ರಿ. ಆಮೇಲೆ ಇದೇ ಥರ ಕಳಸ ಅಂದ್ರೇನು ಆರತಿ ತಾಟನ್ನು ಪ್ಲ್ಯಾನ್ ಮಾಡಿ ಅವ್ರು ಇಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಅದ ರಾಣಿ ಅದಕ್ಕೆ ಒಪ್ಪೋದಿಲ್ಲ ರೀ. ಅಂದ್ರೇನು ಆ ಮದ್ವೆ ಟೈಮ್ದಾಗ ಅಲ್ಲಿ ರಾಣಿ ಹೋಗಿರ್ತಾಳೆ, ಅವಾಗ ಇವರು ಆರತಿ ತಾಟಿಗಾಗಿ ಇಲ್ಲಿ ಉಳ್ಕೊಂಡಿರ್ತಾರೆ. ಆರತಿ ತಾಟಕ್ಕೆ ಟೀಚರ್ ತೊಗೋಬೇಕಂತಂದು ಇಲ್ಲಿ ಉಳ್ಕೊಂಡಿರ್ತಾರೆ. ಯಾಕೆನ ಪ್ಲ್ಯಾನ್ ಮಾಡಿ ಮುಂಚೆ ಕಳಿಸಿರ್ತಾರೆ ಎಲ್ಲ ಸ್ವಸ್ತ್ರನ ಅವ್ರನ್ನೆಲ್ಲರನ್ನು. ಅದೇನಾಗತ್ತಂತ ಮುಂದೆ ನೋಡ್ರಿ. ಯವ್ವ ಅಂತೂ ಚೈನ ಹೆಂಗೋ ಮಾಡಿ ಇಸ್ಕೊಂಡ್ವಿ ಅಲ್ವಿ. ಈಗ ಆರತಿ ತಾಟು ಬೆಳ್ಳಿದು ಹೆಂಗೆ ಮಾಡ್ಬೋದು? ಮತ್ತು ಆಕಿ ಎಲ್ಲ ಹೋಗ್ಯಾರ ಈಗ, ಮತ್ತು ಹೆಂಗೆ ಮಾಡೋದು? ಟಿಜರಿ ಬೀಗನೂ ಏನು ಒಯ್ದಾಳೋ ಏನು ಇಲ್ಲೇ ಇಟ್ಟಾಳ? ಆಕಿ ಯಾವಾಗಲೂ ಟಿಜರಿ ಬೀಗ ಒಯ್ಯಂಗಿಲ್ಲ, ಅಲ್ಲೇ ಇಟ್ಟಿರ್ತಾಳೆ. ಹೆಂಗೆ ಮಾಡೋಣ ಈಗ?
ಅಕ್ಕ, ನಾನು ಆಗಲೇನ ನೋಡಿ ಬಂದೆ, ಟಿಜರಿ ಬೀಗ ಆಕೆ ಯಾವಾಗಲೂ ಟಿಜರಿ ಮ್ಯಾಗ ಇಟ್ಟಿರ್ತಾಳಲ್ಲ, ಹೋ ನೋಡಿ ಬಂದೆ. ಆದ್ರೆ ಟಿಜರಿ ಬೀಗ ಅಲ್ಲಿದ್ರ ಟಿಜರಿ ಮ್ಯಾಗೂ ಇದ್ದಿಲ್ಲ, ದಿಂಬಿನ ಕೆಳಗೂ ಇದ್ದಿದ್ದಿಲ್ಲವ. ನಾನು ಆಕೆ ಹೆಂಗೋ ಹೋದ್ರಲ್ಲ ಎಲ್ಲರೂ, ಏನೇನು ಇಟ್ಟ ಟಿಜರಿಗೆ, ಎಷ್ಟು ಬಂಗಾರ ಎಷ್ಟು ಬೆಳ್ಳಿ ಐತಿ ತಗೊಂಡು ನೋಡೇ ಬಿಡ ಅಂತಡಿ ಅಂತ ಹೋಗಿದ್ನಿ. ಆದ್ರೆ ಟಿಜರಿ ಬೀಗ ಸಿಗ್ಲಿಲ್ಲ. ಆದ್ರೆ ಯಾವಾಗ ನೋಡು ಅಲ್ಲೇ ಇಟ್ಟಿರ್ತಿದ್ಲಪ್ಪ.
ಹೌದಾ? ಹಂಗಾರೆ ಆಕಿ ಫೋನ್ ಹಚ್ಚು, ಎಲ್ಲರೂ ಇಟ್ಟಾಳನ್ನ ಕೇಳ, ಹಿಂಗೆ ಆರತಿ ತಾಟ್ ತೊಗೊಳಕ್ ಬೇಕಂತ ಹೇಳು. ತಡಿ ಫೋನ್ ತರ್ತೀನಿ.
ಅಲ್ವೇ, ನಾನು ನೋಡಿದ ಮಟ್ಟಿಗೆ ಆಕೆ ಯಾವಾಗ ನೋಡು ಟಿಜರಿ ಬೀಗ ಮ್ಯಾಲ ಇಡೋದು ಇಲ್ಲೇ ಒಟ್ಟೆ ಎಲ್ಲರ ಕಣ್ಣಿಗೆ ಕಾಣಂಗೆ ಇರ್ತಿದ್ಲಪ್ಪ. ನಾನು ಅವಾಗ ಇವಾಗ ಅದಕ್ಕೆ ರೂಮ್ದಾಗ ಹೋದಾಗ ಹಂಗ ತೆಗೆದಿಡೋದು ಪಗದಿಡೋದು ಮಾಡಲಕ್ಕಿ. ಆಕಿ ಅವು ನೋಡು ಇದ್ದಂಥವ್ರಿಗೆ ಅವು ಮುಚ್ಚಿಡ್ಬೇಕು ಕಚ್ಚಿಡ್ಬೇಕು ತೆಗೆದಿಡ್ಬೇಕು ಅನ್ನಂಗೆ ಇರಂಗಿಲ್ಲ. ಎಲ್ಲಾರ ನೋಡು ಅತಿ ಒಂಥರ ಅದನ್ನ ಕಾಯ್ಕೊಂಡು ಇಟ್ಕೋಬೇಕು ಅಂತಂದು. ಈಗ ಕಿರಾಣಿಗೆ ಯಾವ ತೋಟನಾಗ ಐತೆ ಅದು ಯಾಕೆ ಅಷ್ಟು ತಲೆನೇ ಕಶ್ವಾಲಕ್ಕಿ. ನಾನು ಟೀಚರ್ ಬೇಗ ತೆಗೆದೇ ಇಟ್ಟಿರ್ತಾವೆ, ಯಾವಾಗ ನೋಡು ಅಲ್ಲಿ ಹಿಂದೆ ಬಿಟ್ಬಿಟ್ಟಿರ್ತಾವ, ಆ ಟೀಚರಿಗೆ ಬಿಟ್ಟಿರ್ತಾವ ಒಂದೊಂದ್ಸಲ.
ಹೌದು, ನಾನು ನೋಡಿದ್ದೆ. ಆದ್ರೆ ಮತ್ತಿಲ್ಲ ಅಂತೇಳಿ ಇವತ್ತು ಕೇಳಂತಡಿ ಎಲ್ಲೈತಿ. ಹಲೋ ರಾಣಿ. ಹಾಂ ಹೇಳಂಟಿ. ಅದು ಏನಿಲ್ಲ, ನಿಂದು ಟಿಜರಿ ಬೀಗ ಎಲ್ಲಿಟ್ಟಿ ಅದನ್ನ? ಯಾಕಂಟಿ? ಏನಿಲ್ಲ, ಅದು ನಿಂದು ಆರತಿ ತಾಟಿತ್ತಲ್ಲ, ನಿಮ್ಮ ಅಪ್ಪ ಅವರು ಮದುವೆ ಕೊಟ್ಟಿದ್ರಲ್ಲ, ಅದು ಬೇಕಿತ್ತು. ಯಾಕಂಟಿ ಮನ್ಯಾಗ ಐತಲ್ಲ, ಮನ್ಯಾಗ ಬೆಳ್ಳಿ ಎರಡನ ಅದಾವಲ್ಲ. ಅಯ್ಯ, ಅವು ಎರಡು ಬಳಸಿದ್ ಬದವಲ್ಲ, ಇದು ನಿಂದು ಹೊಸದಿತ್ತಲ್ಲ, ಅದು ಬೇಕಿತ್ತು. ಹೌದಾ? ಎದಕ್ಕಂಟಿ? ಏನಿಲ್ಲವ, ಅದು ಈಗ ಮದ್ವೆಗೆ ಅಲ್ಲಿ ಆಕಿ ತೊಗೊಂಬರಕ್ಕೆ ಬೇಕಿತ್ತ, ಬೆಳ್ಳಿದ ಆರತಿ ತಾಟ ತೊಗೊಂಬ ಅಂತ ಹೇಳ ನಮ್ಮ ಚಿಗವ್ವ. ಎಲ್ಲರೂ ಅದು ಇದು ಕೊಡ್ತಾರ, ಈ ಮತ್ತೆ ಇದು ಬೆಳ್ಳಿದ ಆರತಿ ಇಲ್ಲ ನಮ್ಮ ಮನ್ಯಾಗ, ಕೊಡಾಕೂ ಇದ್ದಿದ್ದಿಲ್ಲ, ನೀವ ತಂದ್ಬಿಡ್ರಿ ಅಂತ ಹೇಳ. ಅದಕ್ಕೆ ಅದನ್ನ ಒಯ್ದು ಕೊಟ್ರಾತು ಅಂತ.
ಅಲ್ಲ ಆಂಟಿ, ಅದು ನಮ್ಮ ಅಪ್ಪ ಅವರು ನನಗೆ ಕೊಟ್ಟಿದ್ದು ಅಲ್ಲ, ಬೇರೆ ಹೊಸ ತೊಗೊಂಬಂದ್ರ ಆತಲ್ಲ. ಹೊಸ ತೊಗೊಂಬಂದ್ಬಿಡ್ರಿ, ನಮ್ಮ ಅಪ್ಪ ಅವ್ರು ಕೊಟ್ಟಿದ್ದು ಯಾಕೆ ಸುಮ್ಮನೆ? ಹೊಸ ತಂದು ಕೊಟ್ಬಿಡ್ರಲ್ಲ. ಅಲ್ಲ, ಹೊಸ ತರ್ಬೇಕು ಗೊತ್ತೈತೆ ನನಗೂ, ನನಗೇನು ಗೊತ್ತಿಲ್ಲ ಅನ್ನಿಲ್ಲ. ಹೊಸ ಸಿಕ್ಕ ಸಿಗ್ತಾವು. ಅಂಗಡಿ ಬಾಗ್ಲ ಹಾಕ್ಯಾವು ಯಾವ ಇಲ್ಲಿಗ ಬರಾಕತ್ತಿದ್ವಿ ಈಗ ಹೆಂಗು. ಮತ್ತ ಇಲ್ಲ ಮುಚ್ಚಿಬಿಟ್ರೆ ಏನು ಮಾಡೋಕ್ಕಾಗತ್ತೆ? ಅದಕ್ಕೆ ಇದನ್ನ ತೊಗೊಂಡು ಹೋದ್ರಾತಂತಂದು. ಎಲ್ಲಿಟ್ಟು ಹೇಳಿ ಟೀಚರ್ ಬೀಗ, ಸುಮ್ಮನೆ ಜಾಸ್ತಿ ಮಾತಾಡಬೇಡ. ಅಲ್ಲ ಆಂಟಿ, ಅದ್ರ ಮ್ಯಾಗ ನಮ್ಮ ಅಪ್ಪ ಅವರೆಲ್ಲರೂ ನಮ್ಮ ಅಪ್ಪನ ಹೆಸರು ಅಕ್ಷರ, ಮದ್ವೆ ಡೇಟ್ ಗೀಟ್ ಎಲ್ಲ ಹಾಕ್ಸ್ಯಾರ. ಅದನ್ನ ಈಗ ಕೊಟ್ರೆ ಅವ್ರಿಗೆ ಹೆಂಗೆ ಬೇಷ್ ಅನ್ಸುತ್ತೆ? ಹೆಸರು ಹಾಕ್ಸಿದ್ರೆ ಏನಾತು? ಅದನ್ನ ಅಂಗಡಿಗೆ ಹೋಗಿ ಅದನ್ನ ಒಂಚೂರು ಹಿಂಗೆ ಗೀಚ್ ಹಾಕಿಸ್ಕೊಂಡು ಅಳಕಿಸ್ಕೊಂಡು ಬರ್ತೀನಿ ತಗೋ ಹೆಸರನ್ನ. ಎಲ್ಲೈತೆ ಟೀಚರ್ ಬೀಗ? ಅದು ಇಲ್ಲ ಆಂಟಿ, ನಾನು ತೊಗೊಂಬಂದ್ಬಿಟ್ಟಿನಿ.